ಹಲೋ ಸರ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿಲ್ಲ ಅಂದರೆ ನಿಮಗೆ ಚೆನ್ನಾಗಿರೋಕ್ಕೋಸ್ಕರ ಒಂದು ಒಳ್ಳೆ ಪ್ರಾಡಕ್ಟ್ ಜೊತೆ ನಾನು ಬಂದಿದ್ದೀನಿ. ಇದು ಬೇರೆ ಯಾವುದಲ್ಲ, Nissan Gravite ಅನ್ನೋ ಒಂದು ಕಾರು. ಸೊ ಈ ಒಂದು ಕಾರ್ ಒಂದು ಸ್ಪೆಷಲ್ ಆಗಿರುವಂಥ ವಿಷಯ ಏನು ಅಂದರೆ, ಬರೀ 5.5 ಲ್ಯಾಕ್ಸಿಗೆ ನಿಮಗೆ 5 ವರ್ಷದ ಒಂದು ಫ್ರೀ ಆಗಿರುವಂಥ ವ್ಯಾರಂಟಿ ಕೂಡ ಕೊಡ್ತಾರೆ ಅಂತ ನಿಮಗೆ ಗೊತ್ತಾ? ಸೊ ಆ್ಯಕ್ಚುಲಿ ಇದೊಂದು MPV 7 seater car ಇದು. ಆ್ಯಂಡ್ ಈ ಒಂದು ಕಾರಲ್ಲಿ ಏನೇನು ಸಿಗುತ್ತೆ ಆ್ಯಂಡ್ ಈ ಒಂದು ಕಾರ್ನ ನೀವೆಲ್ಲಾದ್ರೂ ನೋಡಿದ್ದೀರಾ ಅಂತ ನಿಮ್ಗೆ ಅನ್ಸಿರುತ್ತೆ. ಬೇರೆ ಯಾವುದೂ ಅಲ್ಲ, ನಮಗೆ ಆ ಒಂದು Renault triber ಏನಿದೆ ಆದರೂ ಒಂದು ಸ್ವಲ್ಪ ಸಿಮಿಲಾರಿಟಿ ಕೂಡ ನಿಮಗೆ ಇದ್ರಲ್ಲಿ ನೋಡ್ಬೋದು. ಬಟ್ ಇವತ್ತಿನ ಈ ವಿಡಿಯೋದಲ್ಲಿ ನಮಗೆ ಹೊಸ Nissan Gravite ಕಾರಲ್ಲಿ ಏನೇನು ಸಿಗುತ್ತೆ ಅಂತ ಹೇಳ್ತೀನಿ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ನಿಮಗೊಂದು 7 ಸೀಟರ್ ಕಾರ್ ಬೇಕು, ಬಟ್ ನಿಮ್ಮ ಬಜೆಟ್ ಒಂದು 5 ಲಕ್ಷದ ಆಸ್ಪಾಸಲ್ಲಿದ್ದರೆ ನಿಮಗೆ ಬೇಕಾಗಿರುವಂಥ ಕಾರ್ ಬೇರೆ ಯಾವುದೂ ಅಲ್ಲ, ಈ ಒಂದು Nissan Gravite. So ಅದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಈ ಒಂದು Nissan Gravite ನಮಗೆ ಎಕ್ಸ್ ಶೋರೂಮಲ್ಲಿ ಬರ್ತಾ ಇರೋದು ಬರೀ 5.65 ಲ್ಯಾಕ್ಸ್. ಅಷ್ಟು ಕಮ್ಮಿ ಪ್ರೈಸ್ಗೆ ನಮಗೆ ಇಷ್ಟು ಚೆನ್ನಾಗಿರುವಂಥ ಒಂದು 7 ಸೀಟರ್ ಕಾರ್ ಬರ್ತಿದೆ ಅಂದರೆ ನಮಗೆ ಸೆಗ್ಮೆಂಟಲ್ಲೇ ಫಸ್ಟ್ ಅಂತ ಹೇಳ್ಬೋದು. ನಮಗೆ ಸರಿಯಾಗಿ ಒಂದು ವ್ಯಾಗನರ್ ಕೂಡ ಬರಲ್ಲ ಒಂದು ಪ್ರೈಸಿಗೆ, ಆದಷ್ಟು ಅಲ್ಲಿರಲಿ. ಆ್ಯಂಡ್ ಫಸ್ಟ್ಗೆ ಈ ಒಂದು ಡಿಸೈನ್ ಬಗ್ಗೆ ಮಾತಾಡೋಣ. ನೀವು ಈ ಒಂದು ಕಾರ್ನ ಎಲ್ಲೋ ನೋಡಿದೀನಿ ಅಂತ ನಿಮ್ಗೆ ಅನಿಸುತ್ತೆ. ಅದಕ್ಕೆ ಮೇನ್ ಕಾರಣ ಏನು ಅಂದರೆ, Renault Triberನ ನೀವೆಲ್ಲ ನೋಡೇ ಇರ್ತೀರಾ. ಸೊ Renault Triberನ ನೋಡಿದಾಗ ನಿಮಗೆ ಅದರಲ್ಲಿರುವಂಥ ಒಂದಷ್ಟು ಅಂಶಗಳು, ಅದೇ ಒಂದು ಪ್ಲಾಟ್ಫಾರ್ಮಲ್ಲಿ ಬಂದಿರುವಂಥದ್ದು, ಅದರಲ್ಲಿರುವಂಥ ಒಂದಷ್ಟು ವಿಷಯಗಳನ್ನೆಲ್ಲ ಇದರಲ್ಲಿ ಎರವಲು ಪಡ್ಕೊಂಡಿದ್ದಾರೆ. ಆ್ಯಂಡ್ ನಿಮಗೆ ಡಿಸೈನ್ ಮಾತ್ರ ಸ್ವಲ್ಪ ಚೇಂಜ್ ಅಂತ ಅನಿಸುತ್ತೆ. ಸೊ ಮೊದಲಿಗೆ ಡಿಸೈನ್ ಬಗ್ಗೆ ಮಾತಾಡೋಣ. ಡಿಸೈನ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಫ್ರಂಟಲ್ಲಿ ಗ್ರಾವೈಟ್ ಅನ್ನೋ ಒಂದು ಬ್ಯಾಡ್ಜಿಂಗ್ ನೋಡ್ಬೋದು, ತುಂಬ ನೀಟಾಗಿ ಅದನ್ನು ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಬಾನೆಟ್ ಲೈನ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಇದೊಂದು ಸಾಫ್ಟ್ ಆಗಿರುವಂಥ ಕಾರು, ಅಂದರೆ ತುಂಬ ಅಗ್ರೆಸಿವ್ ಆಗಿರುವಂಥ ಒಂದು ಡಿಸೈನ್ ಎಲಿಮೆಂಟ್ ಆಗಲಿ ಅಥವಾ ಪರ್ಫಾರ್ಮೆನ್ಸ್ ಆಗಲಿ ಇರುವಂಥ ಕಾರಲ್ಲ. ಹಾಗಾಗಿ ಬಾನೆಟ್ ಲೈನ್ಸಲ್ಲಿ ನಮಗೆ ಜಾಸ್ತಿ ನೋಡೋಕೆ ಸಿಗಲ್ಲ, ಇದನ್ನು ಕೂಡ ಸ್ವಲ್ಪ ಸಾಫ್ಟ್ ಆಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರೋಂಥ ಮತ್ತೊಂದು ವಿಷಯ ಏನು ಅಂದರೆ, ನಮಗೆ ಈ ಒಂದು LED DRL ಕೂಡ ಸಿಗುತ್ತೆ. ಸೊ ಕನೆಕ್ಟೆಡ್ ಸಿಗಲ್ಲ ನಮಗೆ ಇದರಲ್ಲಿ, ಆದರೂ ನಮಗೆ ಈ ಒಂದು ಚೆನ್ನಾಗಿರುವಂಥ ಒಂದು LED DRL ನಮಗೆ ಇಲ್ಲಿ ಸಿಗ್ತಾ ಇದೆ. ಹೆಡ್ ಲ್ಯಾಂಪ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಇದು ಆ್ಯಕ್ಚುಲಿ ನಮಗೆ ಲಾಂಚ್ ಎಡಿಷನ್ ಅಲ್ಲ, ಲಾಂಚ್ ಲಿಮಿಟೆಡ್ ಎಡಿಷನ್ ಕೂಡ ಅವರು ತಂದಿದ್ದಾರೆ. ಅಲ್ಲಿ ನಮಗೆ ಈ ಒಂದು ಸಿ ಶೇಪ್ ಏನಿದೆ ಇದು ನಮಗೆ ಅದರಲ್ಲಿ ಆರೆಂಜ್ ಕಲರ್ ಸಿಗುತ್ತೆ. ಈ Nissan ಮತ್ತೊಂದು ವಿಷಯ ಏನು ಅಂದರೆ, ನಮಗೆ ಹಾರಿಜಾಂಟಲ್ ಆಗಿರುವಂಥ ಒಂದಷ್ಟು ವಿಷಯಗಳು ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಫ್ರಂಟಲ್ಲಿ ನೋಡಿದ್ರೆ ನಮಗೆ ಈ ಒಂದು ಲೈನ್ಸ್ ಆಗಿರ್ಬೋದು, ಈ ಒಂದು ಗ್ರಿಲ್ನ ಒಂದು ಶೇಪ್ ಆಗಿರ್ಬೋದು, ಕೆಳಗಡೆ ಸಿಗುವಂಥ ಬಂಪರ್ ಆಗಿರ್ಬೋದು, ಎಲ್ಲನೂ ಕೂಡ ನಮ್ಮ ಹಾರಿಜಾಂಟಲ್ ಡಿಸೈನ್ ಎಲಿಮೆಂಟ್ ನಮಗೆ ಇರುತ್ತೆ. ಬಟ್ ಇಲ್ಲಿ ನೀವು ನೋಡ್ತಿರೋದು ನಮಗೆ ಇಲ್ಲಿ ಒಂದು ಫಾಗ್ ಲ್ಯಾಂಪ್ನ ನೀವು ನೋಡ್ತಿರ್ಬೋದು. ಸೊ ಇಲ್ಲಿ ನಮಗೆ ಫಾಗ್ ಲ್ಯಾಂಪ್ ಸಿಗ್ತಾ ಇದೆ, ಅದು ಆಕ್ಚುಲಿ LED fog lamp ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಗ್ರಿಲ್ ಬಗ್ಗೆ ಮಾತಾಡಬೇಕು, ಪಿಯಾನೋ ಬ್ಲ್ಯಾಕ್ ಕಲರಲ್ಲಿ ಫಿನಿಶ್ ಆಗಿದೆ. Nissan ಒಂದು ಬ್ಯಾಡ್ಜಿಂಗ್ ನಮಗೆ ಇದ್ರಲ್ಲಿ ನೋಡ್ಬೋದು, ಈ ಒಂದು ಲೋಗೋ ನಮಗೆ ಇಲ್ಲಿ ನೋಡ್ಬೋದು, ತುಂಬ ಚೆನ್ನಾಗಿದೆ. ವೈಟ್ ಮತ್ತು ಒಂದು ಗ್ರೇ ಕಲರ್ ಮಿಕ್ಸ್ ಆಗಿದೆ. ಆ್ಯಂಡ್ ಇಲ್ಲಿ CNG concept ಅಂತ ಇಟ್ಟಿದ್ದಾರೆ. ಸೊ ಇದ್ರಲ್ಲಿ ನಮಗೆ ನೆಕ್ಸ್ಟ್ CNGನೂ ಕೂಡ ಬರುತ್ತೆ. ಇಲ್ಲಿ ನೋಡ್ತಿರಲ್ಲ, ಈ ಒಂದು ಬಂಪರ್ ನಮಗೆ ಇಲ್ಲಿ ನೋಡ್ಬೋದು, ಒಂದು ನೀಟಾಗಿ ಜೋಡಿಸಿಟ್ಟಿದ್ದಾರೆ. ಆ್ಯಂಡ್ ಇನ್ನು ಒಂದು ಕಾರ್ನ ಸೈಡಿಗೆ ಬರೋಣ. ಸೈಡಿಗೆ ಬಂದಾಗ ನಿಮಗೆ ವೀಲ್ಗಳು ತುಂಬ ಇಷ್ಟ ಆಗ್ಬೋದು. ಆದರೆ ಅಲ್ಲಿ ಇರುವಂಥ ಮತ್ತೊಂದು ವಿಷಯ ಏನು ಅಂದರೆ, ಇದು ಆ್ಯಕ್ಚುಲಿ ಅಲಾಯ್ ವೀಲ್ಸ್ ಅಲ್ಲ. ಎಸ್, ಸೊ ಇದು ಆ್ಯಕ್ಚುಲಿ ಅಲಾಯ್ ಕವರ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ನೀವು ರಿಮೂವ್ ಕೂಡ ಮಾಡ್ಬೋದು. ಆ್ಯಂಡ್ 15 ಇಂಚಿನ ವೀಲ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. 185/65 ಆ ಒಂದು ಇದು ಸಿಗುತ್ತೆ. ಆ್ಯಂಡ್ ಬಾಡಿ ಕ್ಲಾಡಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಥ್ರೂ ಔಟ್ the ಬಾಡಿಲಿ ಬಾಡಿ ಕ್ಲಾಡಿಂಗ್ ನೋಡೋಕೆ ಸಿಗಲ್ಲ ನಮಗೆ. ವೀಲ್ ಆರ್ಚ್ ನಾವಿಲ್ಲಿ ನೋಡ್ಬೋದು, ಮ್ಯಾಟ್ ಬ್ಲ್ಯಾಕ್ ಕಲರ್ ಇದು ಫಿನಿಶ್ ಆಗಿದೆ ಅಂತ ಹೇಳ್ಬೋದು. ನಿಮಗೋಸ್ಕರ ನಾನು ಆ ಒಂದು ಲಾಂಚ್ ಲಿಮಿಟೆಡ್ ಎಡಿಷನ್ ಕೂಡ ತೋರಿಸ್ತಾ ಇದ್ದೀನಿ. ಸೊ ಇದ್ರಲ್ಲಿ ನಮಗೆ ಆ ಒಂದು ಕಲರ್ ಆರೆಂಜ್ ಒಂದು ಸ್ಟಾರ್ಸ್ ನಮಗೆ ಇದ್ರಲ್ಲಿ ನೋಡ್ಬೋದು, ಆ ಒಂದು ಸಿ ಶೇಪ್ನ ಡಿಸೈನ್ ಎಲಿಮೆಂಟ್ ನೋಡ್ಬೋದು, ಗ್ರಾವೈಟ್ ಅನ್ನೋ ಒಂದು ಹೆಸರು ನಮಗೆ ಅಲ್ಲಿದೆ. ಆ್ಯಂಡ್ ಸೈಡಲ್ಲಿ ಬಂದಾಗ ನಮಗೆ ಇಲ್ಲೂ ಕೂಡ ಅಷ್ಟೇ ಒಂದು ಆರೆಂಜ್ ಕಲರ್ನ ರಿಫ್ಲೆಕ್ಟರ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಇದು ಕೂಡ ಅಷ್ಟೇ ನಮಗೆ ವೀಲ್ ಯಾವುದೇ ರೀತಿ ಏನು ಹೇಳಿ ಅಲೋಯ್ ವೀಲ್ಸ್ ಅಲ್ಲ, ನಮಗೆ ಇದರಲ್ಲಿ ಒಂದು ಕ್ಯಾಪ್ನ ಇಟ್ಟಿದ್ದಾರೆ. ಆ್ಯಂಡ್ ಇದರಲ್ಲಿ ನಮಗೆ ವಿಂಡೋ ಟ್ರಿಮ್ಸ್ ನೋಡ್ಬೋದು. ಇಲ್ಲಿ ನಮಗೆ ಸಿಲ್ವರ್ ಕಲರ್ನ ವಿಂಡೋ ಟ್ರಿಮ್ಸ್ ನಮಗೆ ಇದರಲ್ಲಿ ಸಿಗ್ತಾ ಇದೆ, ಫಿನಿಶ್ ಆಗಿರುತ್ತೆ. ಡೋರ್ ಹ್ಯಾಂಡಲ್ ಕೂಡ ಅಷ್ಟೇ ಸಿಲ್ವರ್ ಫಿನಿಶ್ ಆಗಿದೆ. ಆ್ಯಂಡ್ ಇದು ಆ್ಯಕ್ಚುಲಿ ಒಂದು ಸ್ಟಿಕರ್ಸ್ ಏನಿದೆ, ಇದು ನಮಗೆ ಬರೀ ಲಿಮಿಟೆಡ್ ಎಡಿಷನಲ್ಲಿ ಮಾತ್ರ ಸಿಗುತ್ತೆ. ಆ ಒಂದು ಆ್ಯಕ್ಚುಲಿ ಒಂದು ಲಿಮಿಟೆಡ್ ಎಡಿಷನ್ ನಮಗೆ 1001 ನಂಬರ್ ಅಷ್ಟೇ ಸಿಗುತ್ತೆ. ಸೊ ಫಸ್ಟ್ 1001 ಕಸ್ಟಮರ್ಸಿಗೆ ಮಾತ್ರ ಲಿಮಿಟೆಡ್ ಎಡಿಷನ್ ಸಿಗುತ್ತೆ ನೀವು ಅದನ್ನ ಬುಕ್ ಮಾಡಿದ್ರೆ. ಇಲ್ಲೂ ಕೂಡ ಅಷ್ಟೇ ನಮಗೆ ಆರೆಂಜ್ ಕಲರ್ನ ಒಂದು ರಿಫ್ಲೆಕ್ಟರ್ನ ಇಟ್ಟಿದ್ದಾರೆ. ಒಂದು ಆರೆಂಜ್ ಆಕ್ಸೆಂಟ್ ನಮಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಮೇಲ್ಗಡೆ ನಮಗೆ ಒಂದು ಬಾಕ್ಸ್ನ ಕೂಡ ಇಟ್ಟಿದ್ದಾರೆ ನಿಮಗೆ ಲಗೇಜ್ ತಗೊಂಡು ಹೋಗೋದಕ್ಕೆ. ಇನ್ನು ಹಿಂದ್ಗಡೆ ಬರೋಣ. ಸೊ ಹಿಂದ್ಗಡೆ ಬಂದಾಗ ನಮಗೆ ಹೇಳುವಂಥ ವಿಷಯ, ನಮಗೆ ನಿಸ್ಸಾನ್ನ ಬ್ಯಾಡ್ಜಿಂಗ್ ನಮಗೆ ಇದರಲ್ಲಿದೆ. ಯಾವುದೇ ರೀತಿ ಸ್ಪಾಯ್ಲರ್ ನಮಗೆ ಇದರಲ್ಲಿ ಕಾಣಲ್ಲ ಆ್ಯಂಡ್ ಅಥವಾ ಪ್ಲೇನ್ ಆಗಿದೆ ಅಂತ ಅನ್ಸುತ್ತೆ. ಇಲ್ಲಿ ಹೈ ಮೌಂಟ್ ಸ್ಟಾಪ್ ಲ್ಯಾಂಪ್ ಇದೆ, ರಿಯರ್ ಕ್ಯಾಮ್ರಾ ಇದೆ ನಮಗೆ. ಇಲ್ಲಿ ನಮಗೆ ಡಿಫಾಗರ್ಸ್ ವಿತ್ ವೈಪರ್ಸ್ ಕೂಡ ನಮಗೆ ಬರ್ತಾ ಇದೆ. And wrap around tail lamp ನಮಗೆ ಇದ್ರಲ್ಲಿ ಸಿಗ್ತಾ ಇದೆ, ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಆ್ಯಂಡ್ ನಿಸ್ಸಾನ್ನ ಲೋಗೋ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ, ಗ್ರಾವೈಟ್ನ ಬ್ಯಾಡ್ಜಿಂಗ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಇದನ್ನ ಓಪನ್ ಮಾಡೋಣ. ಸೊ ಓಪನ್ ಮಾಡಿದಾಗ ನಮಗೆ ಡೀಸೆಂಟ್ ಆಗಿರುವಂಥ ಒಂದು ಸ್ಪೇಸ್ ಸಿಗುತ್ತೆ. Why because ನಮಗೆ ಇಲ್ಲಿರುವಂಥ ಸೀಟ್ ನಮಗೆ ಇದರಲ್ಲಿ ಫೋಲ್ಡ್ ಮಾಡಿ ಇಟ್ಟಿದ್ದಾರೆ. ಆ್ಯಂಡ್ ಅದನ್ನ ಫೋಲ್ಡ್ ಮಾಡಿದ್ರೆ ನಮಗೆ ಇಷ್ಟೊಂದು ವಿಷಯಗಳನ್ನೆಲ್ಲ ಇಡ್ಬೋದು. ಬಟ್ ಅದನ್ನು ಹಾಕಿದ್ರೆ, ಸೀಟ್ನ ನಾವು ಆನ್ ಮಾಡಿದ್ರೆ ನಮಗೆ ಇಲ್ಲಿ ಒಂದಿಷ್ಟು ಮಾತ್ರ ನಮಗೆ ಇದರಲ್ಲಿ ಸ್ಪೇಸ್ ಸಿಗುತ್ತೆ. ಸೊ ನಿಮಗೆ ಇದನ್ನು ಕೂಡ ಫೋಲ್ಡ್ ಮಾಡ್ಬೋದು, ಈ ಒಂದು ಸೀಟ್ನ ಕೂಡ ಫೋಲ್ಡ್ ಮಾಡ್ಬೋದು. ನಿಮಗೆ ನಾನಾ ರೀತಿಯಲ್ಲಿ ಬೇಕಾದ್ರೆ ಇದನ್ನು ನೀವು ಯೂಸ್ ಮಾಡ್ಕೊಬೋದು. Nissan ಗ್ರಾವೈಟ್ನ ಒಳಗಡೆ ನೀವು ನೋಡ್ತಾ ಇದ್ದೀರಲ್ಲ ಈ ಒಂದು ಕಾರು. ಸೊ ಈ ಒಂದು ಕಾರ್ ಬಗ್ಗೆ ಹೇಳಬೇಕಾದ್ರೆ ನೀವೆಲ್ಲ ಆಕ್ಚುಲಿ ಈ ಒಂದು ಲೇಔಟ್ನ ನೋಡಿರ್ತೀರಿ. ಸೊ ನಮ್ಮ Renault triber ಏನಿದೆ, ಸೊ ಆ ಒಂದು ಪ್ಲಾಟ್ಫಾರ್ಮಲ್ಲೇ ಬಂದಿರುವಂಥ ಒಂದು ಕಾರ್ ಅಂತ ಹೇಳ್ಬೋದು ಇದರಲ್ಲಿ. ಸೊ ಆ ಒಂದು ಸಿಮಿಲಾರಿಟಿ ಆಗಿರುವಂತಹ ಡಿಸೈನ್ ಎಲ್ಲ ಕೂಡ ನಮಗೆ ಸಿಗುತ್ತೆ. ಬಟ್ ಅದರಲ್ಲಿ ಒಂದಷ್ಟು ಚೇಂಜ್ ಮಾಡಿದ್ದಾರೆ. ಸೊ ಮೊದಲನೇದು ನಮಗೆ ಈ ಒಂದು ಕ್ವಾಲಿಟಿ ಬಗ್ಗೆ ಮಾತಾಡೋಣ. ಸೊ ತುಂಬ ಪ್ರೀಮಿಯಂ ಆಗಿರುವಂಥ ಒಂದು ಇಂಟೀರಿಯರ್ ಕ್ವಾಲಿಟಿ ನಮಗೆ ಇದ್ರಲ್ಲಿ ಸಿಗುತ್ತೆ ಅನ್ನೋಂಥ ಒಂದು ಫೀಲ್ ಬರೋದಕ್ಕೋಸ್ಕರ ನಮಗೆ ಡ್ಯುಯಲ್ ಟೋನ್ ಒಂದು ಇಂಟೀರಿಯರ್ನ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಇನ್ನು ಬ್ಲ್ಯಾಕ್ ಆಗಿರ್ಬೋದು, ಬೀಚ್ ಕಲರ್ನ ಇಂಟೀರಿಯರ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೀಟ್ ಆಗಿರ್ಬೋದು, ಸೀಟ್ ಕೂಡ ಅಷ್ಟೇ ನಮಗೆ ಒಂದು ರೀತಿ ಡ್ಯುಯಲ್ ಕಲರ್ ಸಿಗುತ್ತೆ. ತುಂಬ ಸ್ಪಾಂಜಿ ಆಗಿದೆ. ನಮಗೆ ಒಂದು ರೀತಿಯಾದಂತಹ ಲೆದರ್ನ ಕೂಡ ಯೂಸ್ ಮಾಡಿದ್ದಾರೆ, ಬಟ್ ನಮಗೆ ಫ್ಯಾಬ್ರಿಕ್ನೇ ಜಾಸ್ತಿ ಇಟ್ಟಿದ್ದಾರೆ ಇದರಲ್ಲಿ. ಅಂಡ್ ನೀವು ನೋಡ್ತಿರುವಂಥ ಈ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಏನಿದೆ, ಸೊ ಇದು ಆಕ್ಚುಲಿ ನಮಗೆ ಒಂದು ಆಲ್ಮೋಸ್ಟ್ ಒಂದು 10 ಇಂಚ್ ಹತ್ರ ನಮಗೆ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನಮಗೆ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಬರ್ತಾ ಇದೆ. ಅಂಡ್ ಕೀಸ್ ಎಲ್ಲಾನು ಕೂಡ ನಮಗೆ ಫಿಸಿಕಲ್ ಅಲ್ಲಿ ಬರುತ್ತೆ. ಸೊ ಇದು ಆಕ್ಚುಲಿ ತುಂಬಾ ಒಳ್ಳೆ ವಿಷಯ ಅಂತ ಹೇಳ್ಬೋದು. ಅಂಡ್ ಈ ಒಂದು ಇಂಟೀರಿಯರ್ ಒಳಗಡೆ ತುಂಬಾ ವಿಷಯಗಳನ್ನ ತುಂಬಾ ನೀಟಾಗಿ ಕ್ರಾಫ್ಟ್ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್ ನಾನು ಹೇಳೋದಾದ್ರೆ, ನೀವು ಇಲ್ಲಿ ನೋಡ್ತಿರುವಂತಹ ಈ ಒಂದು ಡಿಸೈನ್ ಎಲಿಮೆಂಟ್ ಏನಿದೆ, ಇದರಲ್ಲಿ ನಮಗೆ ಒಂದು ರೀತಿಯಾದಂತಹ ಹನಿಕೋಮ್ನ ರೀತಿಯಾದಂತಹ ಡಿಸೈನ್ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಬಟ್ ಅದನ್ನ ಅಷ್ಟೇ ನೀಟಾಗಿ ಅದನ್ನ ಡಿಸೈನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅಂಡ್ ನೀವು ಇಲ್ಲಿ ನೋಡ್ತಿರಲ್ಲ, ಇಲ್ಲೊಂದು ರೀತಿಯಾದಂತಹ ಟೆಕ್ಸ್ಚರ್ ರೀತಿಯಾದಂತಹ ಒಂದು ಫಿನಿಶಿಂಗ್ ಕೊಟ್ಟಿದ್ದಾರೆ. ಬಟ್ ನಮಗೆ ಅದು ಒಂದು ರೀತಿಯ ನಮಗೆ ಈ ರೀತಿ ಪ್ಲೈನ್ ಆಗಿರೋದಕ್ಕಿಂತಲೂ ನಮಗೆ ಇದು ಈ ರೀತಿ ಇರೋದು ತುಂಬಾ ಚೆನ್ನಾಗಿ ಅಂತ ಅನ್ಸುತ್ತೆ. AC vents ನಮಗೆ ವರ್ಟಿಕಲ್ ಸ್ಲಾಟ್ ಅಲ್ಲಿ ಇಟ್ಟಿದ್ದಾರೆ. ಅಂಡ್ ಸ್ಟೋರೇಜ್ ಸ್ಪೇಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಇಲ್ಲೊಂದು ಕಬ್ಬಿಯರ್ಸ್ ಕೊಟ್ಟಿದ್ದಾರೆ. ಅಂಡ್ ಇಲ್ಲೊಂದು ನಮಗೆ ಫೋನ್ ಇಡ್ಬೋದು. ಅಂಡ್ ಇಲ್ಲಿ ನಮಗೆ ವೈರ್ಲೆಸ್ ಚಾರ್ಜರ್ನ ಕೊಟ್ಟಿದ್ದಾರೆ. ಅಂಡ್ ಇಲ್ಲಿ ನೀವು ನೋಡ್ಬೋದು ಒಂದು ಬಟನ್ ಆನ್ ಆಫ್ ಮಾಡೋದಕ್ಕೆ. ಅಂಡ್ ಇಲ್ಲಿ ಸ್ಟಾರ್ಟ್ ಸ್ಟಾಪ್ನ ಬಟನ್ ಇಲ್ಲಿ ಕೊಟ್ಟಿದ್ದಾರೆ. ಅಂಡ್ ಇಲ್ಲಿ ನಮಗೆ ಒಂದು ಟೈಪ್ ಎ ಚಾರ್ಜಿಂಗ್ ಪೋರ್ಟ್ನ ಕೂಡ ಕೊಟ್ಟಿದ್ದಾರೆ. ಅಂಡ್ ಇನ್ನು ನಮಗೆ ಇದರ ಒಂದು ಟ್ರಾನ್ಸ್ಮಿಷನ್ ಬಗ್ಗೆ ಮಾತಾಡ್ಬೇಕಾದ್ರೆ, ನಾನೀಗ ಆಕ್ಚುಲಿ ಇರೋದು ಇದು ಆಕ್ಚುಲಿ ಒಂದು ಲಾಂಚ್ ಸ್ಪೆಷಲ್ ಎಡಿಷನ್ ಅಂತ ಕರೀತಾರೆ. ಅಂಡ್ ಇಲ್ಲಿ ನಮಗೆ 5 ಸ್ಪೀಡ್ನ ಒಂದು ಟ್ರಾನ್ಸ್ಮಿಷನ್ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಅಂಡ್ ಇಲ್ಲಿ ಒಂದಷ್ಟು ಕಡೆ ನಮಗೆ ಒಂದಷ್ಟು ಸ್ಪೇಸ್ ಸಿಗುತ್ತೆ. ಸೊ ಯಾವುದೇ ರೀತಿಯಾದಂಥ ಫ್ಲೋಟಿಂಗ್ ಮಿಡಲ್ ಕನ್ಸೋಲ್ ಆಗಿರ್ಬೋದು, ಸೆಂಟರ್ ಕನ್ಸೋಲ್ ನಮಗೆ ಇದರಲ್ಲಿ ಸಿಗಲ್ಲ ಅದೊಂದು. ಆ್ಯಂಡ್ ಇಲ್ಲಿ ಹ್ಯಾಂಡ್ ರೆಸ್ಟ್ ಬಗ್ಗೆ ಮಾತಾಡ್ಬೇಕಾದ್ರೆ ಇಲ್ಲಿ ಈ ರೀತಿಯಾದಂಥ ಒಂದು ಹ್ಯಾಂಡ್ ರೆಸ್ಟ್ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಸೊ ಒಂದಷ್ಟು ವಿಷಯಗಳು ನಮಗೆ ಒಂದು ಸ್ವಲ್ಪ ಅಷ್ಟೇನು ಇಷ್ಟ ಆಗದೆ ಇರ್ಬೋದು. ನಮಗೆ ಫಾರ್ ಎಕ್ಸಾಂಪಲ್ ಈ ಒಂದು ಹ್ಯಾಂಡ್ ರೆಸ್ಟ್ ಆಗಿರ್ಬೋದು, ಅಷ್ಟೇನು ಇಷ್ಟ ಆಗಲ್ಲ. ಯಾಕಂದರೆ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ ಈ ರೀತಿಯಾಗಿರುವಂಥದ್ದು. ಸೊ ಇದು ಆ್ಯಕ್ಚುಲಿ ನಮಗೆ ನಾರ್ಮಲ್ ಆಗಿ ಬರುವಂಥ ಒಂದು ಸ್ವಲ್ಪ ಅಗಲವಾಗಿರುವಂಥ ರೀತಿ ಕೊಟ್ಟಿದ್ರೆ ತುಂಬ ಚೆನ್ನಾಗಿರೋದು. ಇದಿದ್ರ ಮತ್ತೊಂದು ವಿಷಯ, ನನಗೆ ಆ್ಯಕ್ಚುಲಿ ಈ ವಿಷಯ ನಂಗೆ ಅಷ್ಟೊಂದು ಇಷ್ಟ ಆಗಿಲ್ಲ. ಆ್ಯಂಡ್ ಇಲ್ಲಿ ನಾವು ಇನ್ನು ಸ್ಟೀರಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ರೌಂಡ್ ಆಗಿರುವಂಥ ಒಂದು ಸ್ಟೀರಿಂಗ್ ಅಲ್ಲಿ ಸಿಗ್ತಾ ಇದೆ. Nissan ಬ್ಯಾಡ್ಜಿಂಗ್ ನಮಗೆ ಇಲ್ಲಿ ಸಿಗುತ್ತೆ. ಹಾರ್ನ್ ನಮಗೆ ಇಲ್ಲಿ ನೋಡ್ಬೋದು ಇಲ್ಲಿದೆ. ಆ್ಯಂಡ್ ಲೆಫ್ಟ್ ಅಲ್ಲಿ ನಮಗೆ ಮೀಡಿಯಾಗೆ ಬೇಕಾದಂಥ ಕಂಟ್ರೋಲ್ಸ್ನೆಲ್ಲ ಸ್ಟೀರಿಂಗ್ ಮೋಟರ್ ಕಂಟ್ರೋಲ್ಸ್ ಅಲ್ಲಿ ಕೊಟ್ಟಿದ್ರೆ, ರೈಟ್ ಅಲ್ಲಿ ನಮಗೆ ಇಲ್ಲಿ ಕ್ರೂಸ್ ಕಂಟ್ರೋಲ್ ಆಗಿರ್ಬೋದು ಆ್ಯಂಡ್ ಇದನ್ನ ಅಪ್ ಅಂಡ್ ಡೌನ್ ಮಾಡೋದು ಬೇಕಂತ ಬಟನ್ಸ್ ಆಗಿರ್ಬೋದು ಎಲ್ಲಾನು ಕೂಡ ಸಿಗುತ್ತೆ. ಕಂಪ್ಲೀಟ್ ಆಗಿ ಡಿಜಿಟಲ್ ಆಗಿರುವಂಥ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಆಲ್ಮೋಸ್ಟ್ 10 ಇಂಚಿನ ಒಂದು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ನಮಗೆ ಇಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಕಂಪ್ಲೀಟ್ ಆಗಿ ಇಲ್ಲಿ ನಿಮಗೆ ಟಾಗಲ್ ಕೀ ಸಿಗ್ತಾ ಇದೆ. AC ಒಂದು ಕಂಟ್ರೋಲ್ಸ್ ಎಲ್ಲ ಏನಿದೆ ನಮಗೆ ಇದರಲ್ಲಿ ಸಿಗ್ತಾ ಇದೆ, ಈ ಒಂದು ಪ್ಲೇಸಲ್ಲಿ ಸಿಗುತ್ತೆ. ಎಲ್ಲನೂ ಕೂಡ ನಮಗೆ ಫಿಸಿಕಲ್ ಆಗಿರುವಂಥ ಒಂದು ವಿಷಯ ಅಂತ ಹೇಳ್ಬೋದು. ಯಾಕಂದ್ರೆ ತುಂಬಾ ಕಡೆ ಕಾಸ್ಟ್ ಕಟಿಂಗ್ ಎಲ್ಲ ಮಾಡಿದ್ದಾರೆ. ಆ್ಯಂಡ್ ಯಾಕಂದ್ರೆ ಈಗ ಒಂದು ಕಾರ್ನ ಪ್ರೈಸ್ ಬರೋದು ಕೂಡ ನಮಗೆ ಆಲ್ಮೋಸ್ಟ್ ಒಂದು 5 ಪಾಯಿಂಟ್ ನಮಗೆ 65 ಲ್ಯಾಕ್ಸ್ ಆ ಒಂದು ರೇಂಜಲ್ಲಿ ನಮಗೆ ಒಂದು ಗಾಡಿ ಬರ್ತಾ ಇದೆ. ಅಂಡ್ ಲೆದರಿಂದ ರ್ಯಾಪ್ ಮಾಡಿರುವಂಥ ಸ್ಟೀರಿಂಗ್ ವೀಲ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಟೋಟಲಿ ಹೇಳ್ಬೇಕಂದ್ರೆ ಫ್ರಂಟ್ ಅಲ್ಲಿ ನಮಗೆ ಬೇಕಾಗಿರುವಂತಹ ಅಂದ್ರೆ ಒಂದು ಡೀಸೆಂಟ್ ಆಗಿರುವಂಥ ಒಂದು ಕಾರಿಗೆ ಬೇಕಂತ ಅಮ್ಯುನಿಟೀಸ್ ಎಲ್ಲ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ನಂಗೆ ಇದ್ರಲ್ಲಿ ಇಷ್ಟ ಆಗಿರೋದ್ರಿಂದ ಮತ್ತೊಂದು ವಿಷಯ ಅಂದ್ರೆ ಇದು ನೀವು ಇಲ್ಲಿ ನೋಡ್ತಿರಲ್ಲ, ಇದು ಆಕ್ಚುಲಿ ಲಾಕ್ ಸಿಸ್ಟಮ್ ಇನ್ನೂ ಕೂಡ ಇದರಲ್ಲೇ ಇಟ್ಟಿದ್ದಾರೆ. ಸೊ ಇಲ್ಲೂ ಕೂಡ ಕಾಸ್ಟ್ ಕಟಿಂಗ್ ಮಾಡ್ತಾರೆ ಅಂತ ಹೇಳ್ಬೋದು. ನಮಗೆ ವಿಂಡೋ ಕಂಟ್ರೋಲ್ಸ್ ಎಲ್ಲ ಕೂಡ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಇಲ್ಲಿ ನಮಗೆ ಎಲೆಕ್ಟ್ರಿಕ್ ಆಪರೇಟ್ ಆಗುವಂತಹ ಒಂದು ORM ಕೂಡ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. IRVM ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಎಸ್ ಮ್ಯಾನ್ಯುವಲ್ ಆಗಿ ಆಪರೇಟ್ ಮಾಡುವಂತಹ ಮ್ಯಾನ್ಯುವಲ್ ಡಿಮ್ಮಿಂಗ್ ಇರುವಂಥ ಒಂದು IRVM ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಇದಿಷ್ಟು ನಮಗೆ ಈ ಒಂದು ಕಾರ್ನ ಫ್ರಂಟಲ್ಲಿ ಸಿಗುವಂಥದ್ದು. ಆ್ಯಂಡ್ ಎಸ್, ನಾನು ನೋಡಿದಂಗೆ 5.65 ಲ್ಯಾಕ್ಸಿಗೆ ಅಥವಾ ಆ ಒಂದು ಪ್ರೈಸ್ ರೇಂಜಲ್ಲಿ ನಮಗೆ ಇದಕ್ಕಿಂತ ಬೇರೆ ಇರೋದನ್ನ ಯಾವುದು ಕೂಡ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ಇದಿಷ್ಟು ನಮಗೆ ಫ್ರಂಟಲ್ಲಿ ಸಿಗುವಂಥದ್ದು. ಆ್ಯಂಡ್ ಇನ್ನು ಹಿಂದೆ ಹೋಗಿ ಹಿಂದ್ಗಡೆ ನಮಗೆ ಏನಿದೆ ಅಂತ ನೋಡೋಣ. ನಿಮಗೆಲ್ಲ ಗೊತ್ತೇ ಇದೆ, ಒಂದು 7 ಸೀಟರ್ ಕಾರ್ ಇದು. ಆ್ಯಂಡ್ ಇಲ್ಲಿ ನೀವು ನೋಡ್ತಿದ್ದೀರಲ್ಲ, ಇದು ಇದರ ಸೆಕೆಂಡ್ ರೋ, ಥರ್ಡ್ ರೋ ಅಲ್ಲಿದೆ. ಸೊ ಥರ್ಡ್ ರೋದಲ್ಲಿ ನಮಗೆ ಒಬ್ಬರು ಕೂತಿದ್ದಾರೆ. ಸೊ ಅಷ್ಟು ಸ್ಪೇಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ನೀವೆಲ್ಲಿ ನೋಡ್ತಿದ್ದೀರಲ್ಲ ಇದು. ಆ್ಯಂಡ್ ಈ ಒಂದು ಕ್ವಾಲಿಟಿ ಬಗ್ಗೆ ಮಾತಾಡಬೇಕಾದ್ರೆ ನಮಗೆ ತುಂಬ ನೀಟಾಗಿರುವಂತಹ ಆ ಮುಂದ್ಗಡೆ ನೋಡಿದಂಥ ಅದೇ ಕ್ವಾಲಿಟಿ ನಮಗೆ ಇದ್ರಲ್ಲಿ ಕೂಡ ಸಿಗ್ತಾ ಇದೆ. ಎರಡು ಅಡ್ಜಸ್ಟಬಲ್ ಹೆಡ್ರೆಸ್ಟ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಯಾವುದೇ ರೀತಿಯಾದ ಹ್ಯಾಂಡ್ ರೆಸ್ಟ್ ನಮಗೆ ಇದ್ರಲ್ಲಿ ಸಿಗ್ತಾ ಇಲ್ಲ. 60-40 ಇದೆ ನಮಗೆ. ತುಂಬ ರೀತಿಯಲ್ಲಿ ಫ್ಲೆಕ್ಸಿಬಲ್ ಆಗಿ ನಾವು ಇದನ್ನ ಫೋಲ್ಡ್ ಕೂಡ ಮಾಡ್ಕೊಬೋದು. ಅದು ಇದರ ಮೈನ್ ಆಗಿರುವಂಥ ವಿಷಯ. ಆ್ಯಂಡ್ ಒಳಗಡೆ ಕೂತು ಇದರ ಒಂದು ಕಂಫರ್ಟ್ ಹೇಳ್ತೀನಿ. ಸೊ ಒಳಗಡೆ ಕೂತಾಗ ನಮಗೆ ಒಂದು ಸ್ವಲ್ಪ ಇದನ್ನ ಹಿಂದೆ ಹಾಕಬೇಕಾಗತ್ತೆ. ಸೊ ಇದು ಹಿಂದೆ ಒಬ್ರು ಕೂತಿದ್ದಾರೆ. ಸೊ ಇಷ್ಟು ನಾವು ಸ್ಪೇಸ್ ಇಟ್ಟರೆ ಕೂಡ ನಮಗೆ ಲೆಗ್ ರೂಮ್ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಹೆಡ್ ರೂಮ್ ಕೂಡ ಅಷ್ಟೇ ನಮಗೆ ಡೀಸೆಂಟ್ ಆಗಿರುವಂಥ ಹೆಡ್ ರೂಮ್ ನಮಗೆ ಸಿಗ್ತಾ ಇದೆ. ಆ್ಯಂಡ್ ಮೂರು ಜನ ಆರಾಮಾಗಿ ಇದ್ರಲ್ಲಿ ಕೂರ್ಬೋದು, ಏನು ತೊಂದರೆ ಇಲ್ಲ. ಬಟ್ ನನ್ನ ಸೈಜಲ್ಲಿ ಇರೋದಾದ್ರೆ ಓಕೆ, ಸ್ವಲ್ಪ ದಪ್ಪ ಇರೋದಾದ್ರೆ ನಮಗೆ ಎರಡು ಜನ ಇದ್ರಲ್ಲಿ ಆರಾಮಾಗಿ ಕೂರ್ಬೋದು. ಆ್ಯಂಡ್ ಇಲ್ಲಿ ನಮಗೆ ಡೋರ್ ಪಾಕೆಟ್ಸ್ ಇದೆ. ಸೊ ಇದರಲ್ಲಿರುವಂಥ ಮತ್ತೊಂದು ವಿಷಯ ಏನು ಅಂದ್ರೆ ನಮಗೆ ಇದರಲ್ಲಿ JBL ನ ಸ್ಪೀಕರ್ ಸಿಗ್ತಾ ಇದೆ. ಸೊ ನಾನು ಹೇಳಿದ್ನಲ್ಲ, ಲಾಂಚ್ ಎಡಿಷನ್, ಲಾಂಚ್ನ ಸ್ಪೆಷಲ್ ಎಡಿಷನ್ ಏನಿದೆ ಆ ಒಂದು ಕಾರಲ್ಲಿ ನಮಗೆ ಇದರಲ್ಲಿ ಈ ಒಂದು ವಿಷಯನೂ ಕೂಡ ಸಿಗುತ್ತೆ. ಅಂದ್ರೆ ನಮಗೆ JBL ನ ಸ್ಪೀಕರ್ ಕೂಡ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಸೊ ನಿಮ್ಮ ಪ್ರಕಾರ ಏನು ಅನ್ಸುತ್ತೆ ಹೇಳಿ. ಯಾಕಂದ್ರೆ 5.65 ಲ್ಯಾಕ್ಸಿಗೆ ಇಷ್ಟೊಂದು ಚೆನ್ನಾಗಿರುವಂಥ ಇಂಟೀರಿಯರ್ ಇರುವಂತಹ 7 ಜನ ಕೂರುವಂತಹ ಒಂದು MPV ನಮಗೆ ಮಾರ್ಕೆಟಲ್ಲಿ ಬೇರೆ ಸಿಗಲ್ಲ. ಆ್ಯಂಡ್ ತುಂಬ ಅಗ್ರೆಸಿವ್ ಪ್ರೈಸಿಂಗಲ್ಲಿ ನಮಗೆ Nissan ಅವರು ಈ ಒಂದು ಕಾರ್ನ ತಂದಿದ್ದಾರೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಕಾರ್ನ ಪವರ್ ಫಿಗರ್ಸ್ ಮತ್ತು ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ, ಪ್ರೈಸ್ ನಾನು ಆವಾಗಲೇ ಹೇಳಿದ್ದೀನಿ, ಆದ್ರೂ ಕೂಡ ಇನ್ನೊಂದ್ಸಲ ಹೇಳ್ತೀನಿ. ಬಟ್ ಇದರ ಪವರ್ ಫಿಗರ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಇದರಲ್ಲಿ 1 ಲೀಟರ್ನ ಒಂದು ಎಂಜಿನ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಆಲ್ರೆಡಿ ನೀವು ಒಂದು ಇಂಜಿನ್ನ ನೋಡಿದ್ದೀರಿ. ಸೊ ಹಾಗಾಗಿ ನಾನು ಅದ್ರ ಬಗ್ಗೆ ಜಾಸ್ತಿ ಹೇಳಲ್ಲ. ಪವರ್ ಬಗ್ಗೆ ಮಾತಾಡಬೇಕಾದ್ರೆ 72 PS power, ಅದೇ ರೀತಿ ನಮಗೆ 96 NM ಟಾರ್ಕನ್ನು ಈ ಒಂದು ಕಾರ್ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಒಂದು 7 ಸೀಟರ್ SUVಗೆ ಅಥವಾ 7 ಸೀಟರ್ MPVಗೆ ಈ ಒಂದು ಪವರ್ ಸಾಕಾ ಅಂತ ಕೇಳಿದ್ರೆ ನನ್ನ ಲೆಕ್ಕದಲ್ಲಿ ಸಾಕಾಗಲ್ಲ. ಬಟ್ ಈ ಒಂದು ಪ್ರೈಸಿಗೆ ಈ ಒಂದು ಪವರ್ ಹೇಗಿದೆ ಅಂತ ಕೇಳಿದ್ರೆ ತುಂಬ ಚೆನ್ನಾಗಿದೆ. ಸೊ ಅಷ್ಟು ಮಾತ್ರ ನಾನು ಹೇಳಬಲ್ಲೆ. ಈ ಒಂದು ಲಿಮಿಟೆಡ್ ಎಡಿಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ಈ ಒಂದು ಕಾರ್ ನಮಗೆ ಮೊದಲ 1001 ಕಸ್ಟಮರ್ಸಿಗೆ ಬೇಕಾದ್ರೆ ಸಿಗುತ್ತೆ. ನೀವು ಬುಕ್ ಮಾಡಿದ್ರೆ ಇದು ಸಿಗುತ್ತೆ. ಸೊ ಅದು ಲಿಮಿಟೆಡ್ ಆಗಿರುತ್ತೆ. ಆ್ಯಂಡ್ ಅದಾದಮೇಲೆ ನಮಗೆ ಈ ರೀತಿಯಾದಂಥ ಒಂದು ಆಕ್ಸೆಂಟ್ಸ್ ಆಗಿರ್ಬೋದು, ಆ ಒಂದು ಗ್ರಾಫಿಕ್ಸ್ ಆಗಿರ್ಬೋದು, ಒಳಗೆ ಸಿಗುವಂಥ 7 ಸ್ಪೀಕರ್ನ JBL audio system ಆಗಿರ್ಬೋದು, ಅದೆಲ್ಲ ಸಿಗಲ್ಲ. ಅದು ಬಿಟ್ಟು ನಿಮಗೆ ನಾರ್ಮಲ್ ಆಗಿರುವಂಥ ಒಂದು ಕಾರ್ ಮಾತ್ರ ಸಿಗುತ್ತೆ. ನೀವು ಇದಿಷ್ಟು ಈ ಒಂದು ಕಾರ್ ಬಗ್ಗೆ. ಆ್ಯಂಡ್ ನಿಮಗೆ ಈ ಒಂದು ಕಾರ್ ಬಗ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನೀವೇನಾದರೂ ಒಂದು 7 ಸೀಟರ್ ಕಾರ್ನ ನೋಡ್ತಾ ಇದ್ರೆ, ಅದೇನಾದರೂ ಬೇಕು ಅಂತಿದ್ರೆ ಖಂಡಿತ ನೀವು ನಿಸಾನ್ಗೆ ಹೋಗಿ, ಅಲ್ಲಿ ಆ ಶೋರೂಮ್ಗೆ ಹೋಗಿ ಈ ಒಂದು ಕಾರ್ನ ಟೆಸ್ಟ್ ಡ್ರೈವ್ ಮಾಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಆ್ಯಂಡ್ ಹಿಂದ್ಗಡೆ ಕೂಡ ಕೂತ್ ನೋಡಿ, ನಿಮಗೆ ಬೇಕಾಗಿರುವಂಥ ಸ್ಪೇಸ್ ಇದೆಯಾ ಇಲ್ವಾ ಅಂತಲೂ ಕೂಡ ನೀವು ಅದನ್ನ ಕೂತ್ ನೋಡಿ, ಅವಾಗ ನಿಮಗೆ ಅದ್ರಲ್ಲಿ ಗೊತ್ತಾಗುತ್ತೆ. 5.65 ಲ್ಯಾಕ್ಸ್ಗೆ ಆ ಒಂದು ಪ್ರೈಸ್ ರೇಂಜಿಗೆ ಬೇರೆ ಯಾವುದಾದ್ರೂ MPV ನಿಮಗೆ ಸಿಗುತ್ತಾ ಅಂತ ಗೊತ್ತಿದ್ರೆ ಅದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಮತ್ತೆ ಸಿಗೋಣ. It's Abhishek Mohandas signing off.